You guys have sixty seconds to hide, starting now.
I don't normally do intros like this.
I was like, good gracious, ass is bodacious. Uh.
Hi ಎಲ್ರಿಗೂ ನಮಸ್ತೆ, ಇದು One India Kannada, ನಾನು ತಸ್ಮಿಯಾ ಬೇಗಂ. social media ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ರೀಲ್ಸ್, ವಿಡಿಯೋ ಹಾಗೂ ಕ್ರಿಯೇಟಿವ್ ಕಂಟೆಂಟ್ಗಳಿಂದ ಫಾಲೋವರ್ಸ್ಗಳ ಸಂಖ್ಯೆನೂ ಹೆಚ್ಚಾಗ್ತಿದೆ. ಆರಂಭದಲ್ಲಿ ಈ ಕ್ರೇಜ್ ರೀಲ್ಸ್ಗಷ್ಟೇ ಸೀಮಿತವಾಗಿತ್ತು, ಆದರೆ ಇದೀಗ ಇದೊಂದು ಉದ್ಯಮವಾಗಿ ಬೆಳೆದು ನಿಂತಿದೆ. ವಿಶ್ವದಲ್ಲಿರುವ ಅದೆಷ್ಟೋ ಮಂದಿ ಸೋಷಿಯಲ್ ಮೀಡಿಯಾದಿಂದಲೇ ಕುಬೇರರಾಗಿದ್ದಾರೆ, ಗುರುತಿಸಿಕೊಂಡಿದ್ದಾರೆ, ಫೇಮಸ್ ಆಗಿದ್ದಾರೆ. ಹೀಗೆ ವಿಶ್ವದಲ್ಲಿ social media ನಂಬಿಕೊಂಡೇ ಜಗತ್ತಿನ ಶ್ರೀಮಂತರ ಪಟ್ಟಿಗೆ ಸೇರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕಳೆದ ಬಾರಿಗಿಂತ ಹೆಚ್ಚಾಗಿ ಜನರು ಸೋಷಿಯಲ್ ಮೀಡಿಯಾವನ್ನ ಬಳಸ್ತಿದ್ದಾರೆ. ಇದರಿಂದ social media ಕಂಟೆಂಟ್ ಕ್ರಿಯೇಟರ್ಸ್ ನಿರೀಕ್ಷೆಗೂ ಮೀರಿದ ಹಣವನ್ನ ಗಳಿಸಿದ್ದಾರೆ. ವಿಶ್ವದ ಮೂಲೆ ಮೂಲೆಯಲ್ಲಿ ಇರುವ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಹಲವು ಪ್ಲಾಟ್ಫಾರ್ಮ್ಗಳಿಂದ ಹಣವನ್ನ ಗಳಿಸ್ತಾರೆ. ಇವುಗಳಲ್ಲಿ ತುಂಬಾ ಜನಪ್ರಿಯ ಅಂತ ಅನಿಸಿಕೊಂಡಿರುವುದು YouTube, ಟಿಕ್ಟಾಕ್ ಮತ್ತು Instagram. ಇದರೊಂದಿಗೆ ಇನ್ನೂ ಹಲವು ಪ್ಲಾಟ್ಫಾರ್ಮ್ಗಳು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೆಲವು ಸೋಷಿಯಲ್ ಮೀಡಿಯಾ ಪರ್ಸನಾಲಿಟಿಗಳ ಸಂಪಾದನೆ ಕೇಳಿದ್ರೆ ಅಚ್ಚರಿ ಪಡ್ತೀರಾ. ವಿಶ್ವದಲ್ಲಿ ಸಾಮಾಜಿಕ ಜಾಲತಾಣದಿಂದಲೇ ಅತಿ ಹೆಚ್ಚು ಗಳಿಕೆ ಕಂಡ ಕಂಟೆಂಟ್ ಕ್ರಿಯೇಟರ್ಸ್ ಹಾಗೂ ಇನ್ಫ್ಲುಯೆನ್ಸರ್ಗಳನ್ನ ನಾನ್ ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸಿಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ Mr beast. ವಿಶ್ವದಲ್ಲೇ ಅತಿ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿರುವ ಕಂಟೆಂಟ್ ಕ್ರಿಯೇಟರ್ Mr beast. ಅಂದಹಾಗೆ ಈತನ ನಿಜವಾದ ಹೆಸರು ಜಿಮ್ಮಿ ಡೊನಾಲ್ಡ್ಸನ್. ಸದ್ಯ ಎಲ್ಲಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನ ಸೇರಿಸಿದ್ರೆ ಐನೂರು ಮಿಲಿಯನ್ಗೂ ಅಧಿಕ ಮಂದಿ ಈತನನ್ನ ಫಾಲೋ ಮಾಡ್ತಿದ್ದಾರೆ. YouTube ನಲ್ಲಿ ಮುನ್ನೂರ ಇಪ್ಪತ್ತು ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ. ತನ್ನ ಚಾನೆಲ್ನಲ್ಲಿ ಡೇಂಜರಸ್ ಸ್ಟಂಟ್ಗಳ ಮೇಲೆ ವಿಡಿಯೋ ಮಾಡಿ ಹಾಕ್ತಾನೆ. ಈತನ ಸಂಪಾದನೆ ಒಟ್ಟು ಎಂಬತ್ತೈದು ಮಿಲಿಯನ್ ಡಾಲರ್ ಎಂದು ಫೋರ್ಬ್ಸ್ ಹೇಳಿದೆ. ನೆಕ್ಸ್ಟ್ dharman. ಭಾರತೀಯ ಮೂಲದ ಅಮೆರಿಕದ ನಿವಾಸಿ dharman ಅಥವಾ ಧರ್ಮೀಂದರ್ ಮನ್ ಇವರು ಎರಡನೇ ಸ್ಥಾನದಲ್ಲಿದ್ದಾರೆ. ಇವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಕೇವಲ YouTube ಇಪ್ಪತ್ತ ಮೂರು ಮಿಲಿಯನ್ ಸಬ್ಸ್ಕ್ರೈಬರ್ ಅನ್ನ ಹೊಂದಿದ್ದಾರೆ. ಬಹುತೇಕ ಶಾರ್ಟ್ ಫಿಲ್ಮ್ಸ್ ಗಳನ್ನ ಇವರು YouTube ಚಾನೆಲ್ ಅಲ್ಲಿ ಕ್ರಿಯೇಟ್ ಮಾಡ್ತಾರೆ. ಕಳೆದ ವರ್ಷ dharman ನಲವತ್ತೈದು ಮಿಲಿಯನ್ ಡಾಲರ್ ಹಣವನ್ನ ಗೂಗಲ್ ಆಡ್ಸೆನ್ಸ್ ನಿಂದ ಗಳಿಸಿದ್ದಾರೆ. ನೆಕ್ಸ್ಟ್ matrife. ಫೋರ್ಬ್ಸ್ ಪ್ರಕಾರ ಕಾಮಿಡಿಯನ್ matrife ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿ ಜನಪ್ರಿಯರಾಗಿರುವ ಇವರಿಗೆ ಮೂವತ್ತು ಮಿಲಿಯನ್ಗೂ ಅಧಿಕ ಮಂದಿ ಫಾಲೋವರ್ಸ್ ಇದ್ದಾರೆ. ಅಷ್ಟೇ ಅಲ್ಲದೆ ನೆಟ್ಫ್ಲಿಕ್ಸ್ ನಲ್ಲಿ ಶೋಗಳನ್ನ ನೀಡ್ತಿದ್ದಾರೆ. ಹಾಗೆ ವಿಶ್ವದ ಮೂಲೆ ಮೂಲೆಯಲ್ಲೂ matrife ಶೋಗಳನ್ನ ನೀಡ್ತಾರೆ. ಇದರಿಂದ ಸುಮಾರು ಐವತ್ತು ಮಿಲಿಯನ್ ಡಾಲರ್ ಸಂಪಾದನೆ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ Charlie d amelio.
ತನ್ನ ಡಾನ್ಸ್ ವಿಡಿಯೋಗಳಿಂದಲೇ ಫಾಲೋವರ್ಸ್ ಅನ್ನ ಹೊಂದಿರುವವರು ಚಾರ್ಲಿ. ತನ್ನ ಹದಿನೆಂಟನೇ ವಯಸ್ಸಿನಲ್ಲೇ ಟಿಕ್ ಟಾಕ್ ನಲ್ಲಿ ಫೇಮಸ್ ಆಗಿದ್ದ ಚಾರ್ಲಿ ಇಂದಿಗೂ ಅದೇ ಜನಪ್ರಿಯತೆಯನ್ನ ಉಳಿಸಿಕೊಂಡಿದ್ದಾರೆ. ಸುಮಾರು ಇನ್ನೂರ ಹದಿಮೂರು ಮಿಲಿಯನ್ ಫಾಲೋವರ್ಸ್ ಹೊಂದಿರುವ ಈಕೆ ಇಪ್ಪತ್ತ್ ಮೂರು ಮಿಲಿಯನ್ ಡಾಲರ್ ಸಂಪಾದನೆ ಮಾಡ್ತಾರೆ. ನಾಲ್ಕು ಉದ್ಯಮಗಳನ್ನ ಕೂಡ ನಡೆಸ್ತಿದ್ದಾರೆ. ಇನ್ನು ನೆಕ್ಸ್ಟ್ stoke twins. ಅತಿ ವೇಗವಾಗಿ ಬೆಳವಣಿಗೆ ಆಗ್ತಿರುವ YouTube ಚಾನೆಲ್ಗಳಲ್ಲಿ stoke twins ಕೂಡ ಒಂದು. ಚಾಲೆಂಜ್, ಹೈಡ್ ಅಂಡ್ ಸೀಕ್ ಅಂತಹ ವಿಡಿಯೋಗಳು ಸಖತ್ ಸದ್ದು ಮಾಡ್ತಿವೆ. ಇವರ ಬಳಿ YouTube, ಟಿಕ್ ಟಾಕ್, Instagram ನಿಂದ ನೂರ ಹದಿಮೂರು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಹೆಚ್ಚು ಕಡಿಮೆ ನಲವತ್ತು ಮಿಲಿಯನ್ ವ್ಯೂಸ್ ಮಾಡ್ತಿದ್ದಾರೆ. ಈ ಚಾನೆಲ್ಗಳಿಂದ ಇಪ್ಪತ್ತು ಮಿಲಿಯನ್ ಡಾಲರ್ ಸಂಪಾದಿಸ್ತಿದ್ದಾರೆ. ಇವಿಷ್ಟು ಫೇಮಸ್ ಯೂಟ್ಯೂಬರ್ ಹಾಗೂ ಇನ್ಫ್ಲುಯೆನ್ಸರ್ಗಳು. ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಹಾಗೆ social media ಕಂಟೆಂಟ್ ಕ್ರಿಯೇಟರ್ ಯಾರು ಎಂಬುದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಲ್ಲಿಗೆ ಈ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ One India Kannada.